ಬಸವಣ್ಣನವರು ಜನನ ಬ್ರಾಹ್ಮಣ ಕುಲದಲ್ಲಾಗುತ್ತೆ. ಅವರು ಈ ಲಿಂಗಾಯತ ಸಮುದಾಯನ ಯಾಕೆ ಉದ್ಧಾರ ಮಾಡಬೇಕು ಅಂತ ಅಂದ್ಕೊತಾರೆ? ಅವ್ರು ಬ್ರಾಹ್ಮಣ ಕುಲನೇ ಉದ್ಧಾರ ಮಾಡ್ಬೋದು ಅಂತ ಅನ್ಕೊಬೋದಿತ್ತಲ್ಲ.
ಅವರಿಗೆ ಬ್ರಾಹ್ಮಣ, ಲಿಂಗಾಯತ, ಕ್ಷತ್ರಿಯ ಅನ್ನುವಂಥ ಭಾವನೆ ಇರಲಿಲ್ಲ. ಆನು ಹಾರುವನೆಂದರೆ ಕೂಡಲ ಸಂಗಮ ದೇವ ನಗುವನಯ್ಯ ಅಂತ ಹೇಳಿದರು ಅವರು. ನಾನು ಬ್ರಾಹ್ಮಣ ಅಂತ ಹೇಳಿಲ್ಲ, ಮಾದಾರ ಚೆನ್ನಯ್ಯನ ಮನೆಯ ಮಗ ನಾನು ಅಂತ ಹೇಳಿದರು. ಅದರ ಅರ್ಥ ಅವರಿಗೆ ಬೇಕಾದದ್ದು ಈ ಸಮುದಾಯ ಬೇಡ, ಅದು ಬೇಡ, ಇದು ಬೇಡ ಅಂತಂತಕ್ಕಂಥ ಭಾವ ಅಲ್ಲ. ಯಾರಿದ್ದಾರೆ ಇವನಾರವ ಇವನಾರವ ಇವನಾರವನೆಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವನೆಂದೆನಿಸಯ್ಯ, ಕೂಡಲ ಸಂಗಮ ದೇವ ನಿಮ್ಮ ಮನೆಯ ಮಗನೆಂದೆನಿಸಯ್ಯ. ಯಾರೂ ಆ ಸಮುದಾಯ ನನ್ನ ಈ ಸಮುದಾಯದಾಗ ಹುಟ್ಟಿ ಇದನ್ನು ಬೆಳೆಸಬೇಕು ಅಂತಿಲ್ಲ. ಯಾವುದು ಒಳ್ಳೆಯದದೆ. ಬಸವಣ್ಣವರು ಇನ್ನೊಂದಕ್ಕೆ ಬಂದ್ರಂತಲ್ಲ, ಬಸವಣ್ಣನವರು ಸಮಾನತೆಯ ಧರ್ಮವನ್ನು ಕೊಟ್ಟರು. ಸಮಾನ, ಎಲ್ಲರೂ ಸಮಾನ, ಯಾರು ಮೇಲಲ್ಲ ಯಾರು ಕೀಳಲ್ಲ, ವಿಪ್ರ ಮೊದಲು ಅಂತ್ಯಜ ಕಡೆಯಾಗಿ ಎಲ್ಲರೂ ಒಂದೇ ಅನ್ನುವಂಥ ಧರ್ಮವನ್ನು ಹೇಳಿದರೆ ಹೊರತು ಯಾರ ವಿರುದ್ಧ ಅಲ್ಲ, ಯಾರ ಪರ ಅಲ್ಲ. ಅದು ಅದ್ಭುತವಾದ ಪರಿಕಲ್ಪನೆ. ಇಡೀ ರಾಷ್ಟ್ರವೇ ಆ ಧರ್ಮವನ್ನು ಒಪ್ಪಿಕೊಳ್ಳುವಂಥ ಸಂದೇಶ ಬಸವಣ್ಣನವರ ಸಂದೇಶ. ಮಹಾತ್ಮ ಗಾಂಧೀಜಿಯವರು ಹೇಳ್ತಾರೆ, ಇವತ್ತ ಲಿಂಗಾಯತ ಬಸವಣ್ಣನವರ ಎಷ್ಟು ಅದ್ಭುತವಾದ ವ್ಯಕ್ತಿಗಳಿದ್ರು ಅಂತಂದರೆ, ಇವತ್ತೇನಾದರೂ ಇದ್ದಿದ್ದರೆ ಇಡೀ ವಿಶ್ವವೇ ಅವರನ್ನು ಅನುಸರಿಸ್ತಿತ್ತು, ಅಷ್ಟು ಅದ್ಭುತವಾದ ವ್ಯಕ್ತಿಗಳು ಅಂತ ಹೇಳಿ. ಅಷ್ಟೇ ಅಲ್ಲ, ಇನ್ನೊಂದು ಮಾತು ಮುಂದುವರೆದು ಹೇಳ್ತಾರೆ, ನೀವೇನದಿರಿ ಬಸವಣ್ಣನವರ ಭಕ್ತರು, ಬಸವಣ್ಣನವರ ಹೆಸರು ಹೇಳುವಂಥವ್ರು ನೀವು ಅವರ ತತ್ವಗಳನ್ನು ಆಚರಿಸಿದರೆ ಕೇವಲ ಕರ್ನಾಟಕವನ್ನಲ್ಲ, ಕೇವಲ ಭಾರತವನ್ನಲ್ಲ, ಇಡೀ ವಿಶ್ವಕ್ಕೆ ಮಾರ್ಗದರ್ಶನ ಮಾಡಬಲ್ಲಿರಿ ಅಂಥೇಳಿ ಮಹಾತ್ಮ ಗಾಂಧೀಜಿಯವರು ಅಖಿಲ ಭಾರತ ಕಾಂಗ್ರೆಸ್ ಅಧಿವೇಶನದೊಳಗೆ ಅವರು ಹೇಳುವಂಥ ಮಾತನ್ನು ಈಗ ನಾನು ಉಲ್ಲೇಖ ಮಾಡ್ತಾ ಇದ್ದೇನೆ ಅಷ್ಟೇ.